ಏನಿತ್ತು ಅಂದ್ರೆ ಆ ಕನ್ಸನ್ ಸಭಾಧ್ಯಕ್ಷರೇ ಕ್ವಶನ್ ಸಭಾಧ್ಯಕ್ಷರೇ ಫಾದರ್ ಆಫ್ ನೇಷನ್ ಯಾರು ಅಂತ ನಾನ್ ಬರ್ದೇ ಸಭಾಧ್ಯಕ್ಷರೇ ಮಹಾತ್ಮ ಗಾಂಧಿ ಅಂತ ಇದೇ ಕ್ವಶನ್ ಪೇಪರ್ ಕನ್ಸಲ್ಲಿ ಅಶೋಕ್ ಅವ್ರ ಟೀಚರ್ ಕೊಡ್ತಾರೆ ಸಭಾಧ್ಯಕ್ಷರೇ ಚೆನ್ನಾಗಿರುತ್ತೆ ಅಶೋಕ್ ಅಣ್ಣ ಅವರಿಗೆ ಫಾದರ್ ಆಫ್ ನೇಷನ್ ಯಾರು ಅಂತ ಕೇಳಿದ್ರೆ ಲಾಸ್ಟ್ ವೀಕ್ ಆಗಿದ್ರೆ ಜೆ ಪಿ ನಡ್ಡಾಜಿ ಈ ವೀಕ್ ಆಗಿದ್ರೆ ನಿತಿನ್ ಅಭಿನ್ಜಿ ಅಂತ ಬರೀತಾರೆ ಸಭಾಧ್ಯಕ್ಷರೇ ಇದು ಕನ್ಸು ಸಭಾಧ್ಯಕ್ಷರೇ ಇದು ಜಸ್ಟ್ ಕನ್ಸು ಸಭಾಧ್ಯಕ್ಷರೇ ಏನ್ ಇದಲ್ಲ ಕನ್ಸು ಕನ್ಸು ಬಡತವಿಂದ ದೇಶ ಉದ್ಧಾರ ಆಯ್ತದ ಇದು ಜಸ್ಟ್ ಕನಸು ಅಷ್ಟೇ ಸಭಾಧ್ಯಕ್ಷರೇ ಇವತ್ತು ಬಹಳಷ್ಟು ವಿಚಾರಗಳನ್ನ ನಾನು ಇವತ್ತು ಆಶಾ ಕಿರಣ ಸ್ಕೀಮ್ ಅಂತ ಸಭಾಧ್ಯಕ್ಷರೇ ಇಂಥ ಜನ ಎಲ್ ಸಿಕ್ತಾರೆ ನಿಮ್ಗೆ ಹೊಡಿರಿ ಚಪ್ಪಾಳೆ ಹೊಡಿರಿ ಇದು ನಮ್ಮ ದೇಶ ಅಂದ್ರೆ ಎಸ್ಟಾಬ್ಲಿಷ್ ಮಾಡಿದೆ ಅಷ್ಟೇ ಅಲ್ಲ ಮೂವರಿಗೊಂದು ಡಿಸ್ಟಿಕ್ ಹಾಸ್ಪಿಟಲ್ಸ್ ಅಲ್ಲೂ ನಾವು ಹೆಲ್ತ್ ಮಾಡ್ತಾ ಇದ್ದೀವಿ ಯಾವನೇವನು ಗೊತ್ತಿಲ್ಲದಿರ ಬ್ಯಾಚುಲಿ ಇವನೇನೋ ಮಾತಾಡ್ತಾವನೆ ವಂಶಕ್ಕೆ ಮುನಿರಾಜ್ ಏ ಮುನಿರಾಜ್ ಅವ್ರ ಹೇಳಿ ನೋಡಿ ಈ ಕಣ್ಣಲ್ಲಿ ಇನ್ನ ಏನೇ ನೋಡ್ಬೇಕು ಕಾಣೆ ಅವರು ನಮ್ಮ ಚೀಫ್ ಪಿ ಎಂ ಅಶೋಕ್ ಬಗ್ಗೆ ಹೇಳಿದ್ರ ಯಾರು ನಿಂಗಿರ್ದ್ದು ಒಬ್ಬರೇ ಪಬ್ಲಿಕ್ ವೆಲ್ಫೇರ್ ಮಾಡಬೇಕು ಅಂತ ನೂರ ಹತ್ತೊಂಬತ್ತು ನ್ಯೂ ಲಾಸ್ ನಾವು ಎನಕ್ಟ್ ಮಾಡಿದೀವಿ ಸಭಾಧ್ಯಕ್ಷರೇ ಒಂಬೈನೂರ ಸ್ಕೂಲ್ಸ್ ನ ಕೆಪಿಎಸ್ ಅಪ್ಗ್ರೇಡ್ ಮಾಡಿದೀವಿ ಬೈಲಂಗ್ಯೂಲ್ ನಮ್ಮ ಸರ್ಕಾರ ಸಪೋರ್ಟ್ ಮಾಡ್ತಾ ಇದೆ ಮತ್ತೆ ಇವತ್ತು ಬ್ರಿಟಿಷ್ ಇದ್ರ ಜೊತೆ ಪಾರ್ಟ್ನರ್ಶಿಪ್ ಅಲ್ಲಿ ಎಜುಕೇಶನ್ ಸಿಸ್ಟಮ್ನ ಡೆವಲಪ್ ಮಾಡ್ತಿದ್ವಿ ಬಹಳಷ್ಟು ನಗರಗಳಿಗೆ ನಾವು ಬಹಳಷ್ಟು ನಗರವನ್ನ ಪ್ರತಿ ಜಿಲ್ಲೆಯನ್ನ ಈ ಪಿಗರ್ ಎಲ್ಲೋ ನೋಡ್ದಂಗ ಐತಲ್ಲ ನಂಗೂ ಹಂಗೆ ಅನ್ನಿಸ್ತಾ ಐತೆ ಕಂಟಿನ್ಯೂ ನಾನು ಇಲ್ಲ ಸಭಾಧ್ಯಕ್ಷರೇ ನಾನು ಯಾವಾಗ ಕೊಡಿ ಕೊಡಿ ಅಂತಿರಲ್ಲ ನಾನು ವೈಯಕ್ತಿಕವಾಗಿ ಸಭಾಧ್ಯಕ್ಷರೇ ನಾನು ಸಭಾಧ್ಯಕ್ಷರೇ ನಾನು ಅಶೋಕ್ ಕಣ್ಣನ್ ಅವರಿಗೆ ಇಂಗ್ಲಿಷ್ ಕೆಲವು ಸಂಗತಿಗಳ ನಡುವೆ ನಮ್ಮನ್ನ ಕಾಡುವಂತಹ ಕಟ್ಟ ಕಡೆಯ ಪ್ರಶ್ನೆ ಹಿಗೂ ಉಂಟೆ